ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ.
ಕನ್ನಡ ರಂಗಭೂಮಿಯನ್ನ ಕಟ್ಟುವ ನಿಟ್ಟಿನಲ್ಲಿ ನಟರಂಗ ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಅದು ತುಗ್ಲಕ್ ಆಗಿರ್ಬೋದು, ಕಾಕನ ಕೋಟೆ ಆಗಿರ್ಬೋದು, ಇನ್ನೂ ಹಲವಾರು ನಾಟಕಗಳು. ಅಂತಹ ಒಂದು ಅದ್ಭುತ ಕಾಣಿಕೆಯನ್ನು ನೀಡಿದಂತ ನಟರಂಗ ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು. ಆದ್ಮೇಲೆ ಅಲ್ಲಿ ಟಿಕೆಟ್ ತಗೊಂಡಿರ್ತಕ್ಕಂಥವ್ರು ಅಲ್ಲಿ ನಿಂತಿದ್ದೀರಿ, ದಯಮಾಡಿ ಎಲ್ಲರೂ ಕೆಳಗಡೆ ಬನ್ನಿ, ದಯಮಾಡಿ ಕೆಳಗಡೆ ಬನ್ರಿ. ಅಲ್ಲಿ ಯಾರಿಗೂ ಆಮೇಲೆ ಕ್ಲೋಸ್ ಮಾಡ್ತೀವಿ, ಬೇರೆ ಕಡೆಯಿಂದ ಅಲೋ ಮಾಡ್ತಿದ್ದೀವಿ. ಈಗ ನಾನು ಮಾತ್ಕೊಳ್ಳ.
ನೀವು ಹಟ್ಟಿ ಕುರುಬರು ಅಣ್ಣ, ಮುಟ್ಟ ಬ್ಯಾಡಿರೋ ನನ್ನ, ನೀವು ಹಟ್ಟಿ ಕುರುಬರು ಅಣ್ಣ.
ಇದು ಪ್ಲಾನ್ ಮಾಡಿದ್ದಲ್ಲ.
ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ರಾಗ ಪಾಡೋಣ ಬನ್ನಿ ರಮಣಿ ಮುತ್ತೈದೆಯ ರಮಣಿ. ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ.